ಅಮ್ಮ ಅಮ್ಮ, ನಂಗೆ ಹೊಟ್ಟೆ ಹಸಿತಿದೆ. ಎಲ್ಲಿ ನಿನ್ ಸೊಸೆ? ನಿನ್ ಸೊಸೆಗೆ ಹೇಳಮ್ಮ ದೋಸೆ ಸುಟ್ಕೊಡಕ್ಕೆ.
ಹಾಂ, ಅವಳೆಲ್ಲೂ ಕಾಣಿಸ್ತಾನೆ ಇಲ್ಲ. ಹ್ಞೂ, ಹೋಗಿ ಸೇರ್ಕೊಂಡಿರ್ತಾಳೆ ರೂಮ್ಗೆ. ಇನ್ನೇನು ಅವಳ ಕೆಲಸ, ಹೋಗಿ ಮಲಗಿರ್ತಾಳೆ. ಹ್ಞೂ, ಹೋಗಿ ನೋಡು ಅಲ್ಲಿ ಏನು ಮಾಡ್ತಾವಳ. ಕರಿ ಹೋಗು, ಮಾಡ್ಕೊಡ್ಲಿ. ಇಲ್ಲ, ನೀನು ಕರಿ. ನೀನು ಕರ್ದಾಗ ಬಂದಿಲ್ಲ ಅಂದರೆ ಆಮೇಲೆ ನಾನು ಬಂದು ಮಾತಾಡ್ತೀನಿ ಅಲ್ಲಿ.
ಹಾಂ, ಸರಿ ಅಮ್ಮ. ಅದಕ್ಕೆ ಅದಕ್ಕೆ ಅಮ್ಮ ಕರಿತಿದ್ದೆ, ಬಾ. ಯಾಕಮ್ಮ, ಏನು ಬೇಕು? ನನಗೆ ತುಂಬ ಹೊಟ್ಟೆ ನೋವ್ತಾ ಇದೆ ಅಮ್ಮ, ನಾನು ಸ್ವಲ್ಪ ಹೊತ್ತು ಮಲ್ಕೊತೀನಿ. ನಂಗೆ ಗೊತ್ತಿಲ್ಲ ಅದಕ್ಕೆ, ಅಮ್ಮ ಕರಿತಿದ್ದಾರೆ, ನನಗೂ ಹೊಟ್ಟೆ ಹಸಿತೈತೆ, ಬಂದು ದೋಸೆ ಸುಟ್ಕೊಡು. ಏನಮ್ಮ, ನಿಂಗೆ ಅರ್ಥ ಆಗಲ್ವಾ? ನಂಗೆ ತುಂಬ ಹೊಟ್ಟೆ ನೋವ್ತಿದೆ. ನೀನು ಅರ್ಥ ಮಾಡ್ಕೊಳೋದು ಈ ಥರ ಮಾತಾಡ್ತಾ ಇದೆಯಲ್ಲ. ನೀನೇ ಸುಟ್ಕೊಂಡು ತಿನ್ನೋಗು. ಅದೆಲ್ಲ ಬೇಕಾಗಿಲ್ಲ ಅದಕ್ಕೆ. ಇವಾಗ ಏನು ಮಾಡ್ಕೊಡ್ತೀರಾ ಇಲ್ವಾ? ಹ್ಞೂ, ನಿಮಗೆ ನಾನು ಹೇಳಿದ್ರೆ ಅರ್ಥ ಆಗಲ್ಲ. ಇರಿ, ನಮ್ಮ ಅಮ್ಮನ್ನೇ ಕಳಿಸ್ತೀನಿ ಇರಿ. ಅಮ್ಮ ನೋಡಮ್ಮ, ಕರೆದ್ರೆ ನಂಗೆ ಹೊಟ್ಟೆ ನೋಗ್ತಿದೆ, ನನ್ನ ಕೈಲಿ ಆಗಲ್ಲ, ನಿಮ್ಗೆ ಬೇಕಂದ್ರೆ ನೀವೇ ಮಾಡ್ಕೊಳ್ರಿ ಅಂತೆಲ್ಲ ಅಂತಳಮ್ಮ. ಅದಕ್ಕೆ ಏನು ನಿನ್ ಕಂಡ್ರೆ ಒಂಚೂರು ಭಯನೂ ಇಲ್ಲ, ಏನೂ ಇಲ್ಲ. ನಾನೆಲ್ಲೂ ನೋಡಿಲ್ಲಪ್ಪ ಈ ಥರ.
ಏನು ಹಂಗನ್ಲ ಅವಳು? ಹಾಂ, ಇವತ್ತಿದೆ ಇರೋ ಅವಳಿಗೆ. ಏನು ಅನ್ಕೊಂಬಿಟ್ಟವಳೆ ಅವಳು? ಹಾಂ, ಬೇಕಿದ್ರೆ ನೀವೇ ಮಾಡ್ಕೊಳ್ರಿ ಅಂತಲ್ಲ. ಹ್ಞೂ ಹಾಂ, ಇವತ್ತಿದೆ ಇರೋ ಅವಳಿಗೆ. ಹಾಂ, ಅವಳು ಗ್ರಾಚಾರ ಕೆಟ್ಟಿದೆ ಇವತ್ತು. ಹ್ಞೂ, ಇರು, ನಾನೇ ಹೋಗಿ ಕೇಳ್ತೀನಿ ಏನಂತ. ಇರು. ಏನು ಏನು ಹೇಳೋ ಕಳಿಸ್ದಂತೆ? ಏನು? ಹಾಂ, ಅಷ್ಟೊಂದು ಕೊಬ್ಬಾಯ್ತಾ ನಿನಗೆ? ಹ್ಞೂ, ಏನು ಕೇಳ್ಬಿಟ್ಲ ಅವಳು ನಿನ್ನ? ಹಾಂ, ಎರಡು ದೋಸೆ ಸುಟ್ಕೊಡಂತ ತಾನೇ ಕೇಳೋದು, ಅದಕ್ಕೆ ನೀನು ಹಂಗೆಲ್ಲ ಬೈದ? ಹ್ಞೂ, ನೀನು ಏನಿಲ್ದಿರ ಮನೆಯಿಂದ ಬಂದು ಇಲ್ಲಿರೋದು, ನನ್ನ ಮಗಳಲ್ಲ, ಅರ್ಥ ಆಯ್ತಾ? ಹೋಗಿ ಅವಳಿಗೆ ಎರಡು ದೋಸೆ ಸುಟ್ಟು ಕೊಡು. ಇಲ್ಲ ಅಂದರೆ ನಿನ್ಗೇನು ಮಾಡಬೇಕು ನನಗೆ ಗೊತ್ತು. ನನ್ನ ಮಗನ ಬರಲಿ, ನಿಂಗೆ ಮಾಡಿಸ್ತೀನಿ ನಾನು. ಇವತ್ತಿದೆ ನಿನಗೆ.
ಅತ್ತೆ, ನಂಗೆ ತುಂಬ ಹೊಟ್ಟೆ ನೋವ್ತಿದೆ ಅತ್ತೆ. ನಾನು ಅದಕ್ಕೆ ನಾನು ಆಗಲ್ಲ ಅಂತ ಹೇಳಿದ್ದು, ಇನ್ನೇನ್ಗೂ ಇಲ್ಲ ಅತ್ತೆ. ನಂಗೆ ತುಂಬ ಹೊಟ್ಟೆ ನೋವ್ತಿದೆ ಅತ್ತೆ, ಆಗ್ತಿಲ್ಲ ಅತ್ತೆ.
ಹ್ಞೂ ಹ್ಞೂ ಏನನ್ನ ಕೇಳಲಿ. ಹ್ಞೂ, ಹಿಂಗೆ ಹತ್ಕೊಂಡು ಸುರ್ಕೊಂಡು ನಿಂತ್ಕೊಂಬಿಡು. ಹ್ಞೂ, ನನ್ನ ಮಗನು ಮನೆಗೆ ಬರೋ ಟೈಮ್ಗೆ ಹಿಂಗೆ ನಾಟ್ಕಾಡ್ಕೊಂಡು ಹತ್ಕೊಂಡು ಸುರಿ. ಅವನು ಅಯ್ಯೋ ನಾನು ಹೆಂಡ್ತಿ ನೀನು ಅಂದ್ಬಿಟ್ರು, ನೀನೇನು ಬೈದ್ಬಿಟ್ರು, ಹೊಡೆದ್ಬಿಟ್ರು ಅಂತ ಅವನು ಓ ಅಂತ ನಮ್ಮ ಮೇಲೆ ಬರಲಿ. ಅದಕ್ಕೆ ನೀನು ಹಿಂಗೆ ನಾಟಕ ಮಾಡೋದಲ್ಲ. ಹ್ಞೂ, ಏ ಬಿಡೆ, ನೀನೇನು ಮಾಡ್ಕೊಡೋದು ಬೇಡ ಬಿಡು. ಹ್ಞೂ, ನನ್ನ ಮಗಳಿಗೆ ನಾನೇ ಮಾಡಾಕ್ತೀನಿ. ಹ್ಞೂ, ಎರಡು ದೋಸೆ ಕೇಳಿದ್ರೆ ಏನು ನಾಟಕ ಮಾಡ್ತಾಳೆ ನೋಡಿ ಇವಳು. ಥೂ.
ಅಲ್ಲ, ನಾನೇನು ಬೈದಿಲ್ವಲ್ಲ, ಆದ್ರೂ ಯಾಕೆ ಈ ಉಮ್ಮ ನನ್ನ ಮೇಲೆ ಈ ಥರ ಎಲ್ಲ ಹೇಳ್ತಾಳೆ ಯಾವಾಗ್ಲೂ? ಯಾಕೆ ಈ ಥರ ಮಾಡ್ತಾಳೆ? ನಾನೇನು ನನ್ಗೆ ಹೊಟ್ಟೆ ನೋವು ಆಗ್ತಿಲ್ಲ ಅಂತ ಅಷ್ಟೇ ತಾನೇ ಹೇಳಿದೆ, ಅದಕ್ಕೆ ಈ ಥರ ಹೋಗಿ ಹೇಳಿದಾಳಲ್ಲ.